Hi everyone, welcome back to my YouTube channel. So ಇದು ವಿಡಿಯೋ ಏನಂತ ಅಂದರೆ ಗೌರಿ ಹಬ್ಬದ ಬಿಫೋರ್ ಹಿಂದ್ಲ ದಿನ ವಿಡಿಯೋ. ಸೊ ನಾನು ಹಸ್ಬೆಂಡ್ ಮನೆಯಿಂದ ಅಮ್ಮನ ಮನೆಗೆ ಬಂದೆ. ಯಾಕಂದರೆ ಈ ಸರಿ ಇಲ್ಲಿ ಬಾಗ್ನ ಕಟ್ಟೋಣ ಅಂತ ಅಂದ್ಬಿಟ್ಟು ಬಂದೆ. ಸೊ ಅದಕ್ಕೋಸ್ಕರ ಅಮ್ಮ ಎಲ್ಲ ಪ್ರಿಪ್ರೇಷನ್ ಕೂಡ ಅಮ್ಮನ ಮನೇಲಿ ಇತ್ತು ಈ ಸರಿ. ನಾನು ಬಂದಾಗ ಆಲ್ಮೋಸ್ಟ್ 5, 5:30 ಆಗಿತ್ತು ಮನೆಗೆ ಬಂದಾಗ. ಬಂದ ತಕ್ಷಣ ಅಮ್ಮ ಹೂ ಕಟ್ತಾ ಇದ್ರು. ಅದಾದಮೇಲೆ ನಾನು ಮತ್ತು ನನ್ನ ಸಿಸ್ಟರ್ ಇಬ್ಬರು ಸೇರಿಕೊಂಡು ಚಕ್ಲಿ ಮಾಡೋಣ, ಯಾರಾದರೂ ನೆಂಟರು ಬಂದರೆ ಅವ್ರು ತಿನ್ನೋದಕ್ಕೂ ಆಗುತ್ತೆ, ಮತ್ತು ದೇವ್ರಿಗೆ ಒಂದು ಖಾರ ಮತ್ತು ಒಂದು ಸ್ವೀಟ್ ಇಟ್ಟಂಗೆ ಆಗುತ್ತೆ. ಒಬ್ಬಟ್ಟು ನಾಳೆ ಮಾಡ್ಕೊಳ್ಳೋಣ, ಚಕ್ಲಿ ಸಂಜೆನೆ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಅಮ್ಮ ಎಲ್ಲ ಕಲಸಿ ಕೊಟ್ಟಿದ್ರು. ಸೊ ಅವಳು ಅದನ್ನು ಚಕ್ಲಿನ ಮುರುಕಿ ಮಾಡಿಕೊಡ್ತಾ ಇದ್ಲು. ಸೊ ನಾನು ಅದನ್ನು ಎಣ್ಣೆಗೆ ಹಾಕ್ತಾ ಇದ್ದೆ. ಇದನ್ನು ಹೇಗೆ ಮಾಡೋದು ಚಕ್ಲಿನ ಅಂತ ನಾನು ಕ್ವಿಕ್ಕಾಗಿ ಅಮ್ಮನ ಹತ್ರ ಹೇಳ್ಸಿದ್ದೀನಿ. ಅದು ಮುಂದಿನ ವಿಡಿಯೋದಲ್ಲಿ ನೋಡಿದ್ರೆ ನಿಮಗೆ ಸಿಗುತ್ತೆ. ಸೊ ಫಸ್ಟು ಏನಂತ ಅಂದರೆ ನನಗೆ ಅಷ್ಟಾಗಿ ಚಕ್ಲಿನ ಸುತ್ತಕ್ಕೆ ಬರಲ್ಲ. ಸೊ ಸ್ನೇಹ ಸುತ್ತ ಕೊಡ್ತಾ ಇದ್ಲು, ನಾನು ಅದನ್ನು ಫ್ರೈ ಮಾಡ್ಕೋತಾ ಇದ್ದೆ. ಈ ಗೌರಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ತುಂಬಾ ಸ್ಪೆಷಲ್ ಅನಿಸುತ್ತೆ. Because ಚಿಕ್ಕಂದ್ರಿಂದ ನಾವು ರೆಡಿಯಾಗಿ ನಾವು ಊರಲ್ಲಿ ಹಬ್ಬ ಮಾಡ್ತಾ ಇದ್ದಿದ್ದು. ಇವಾಗ ಇವಾಗ ನಾವು ಸಿಟಿಯಲ್ಲೇ ಹಬ್ಬ ಮಾಡೋ ಥರ ಆಗಿದೆ. ಬಟ್ ಚೈಲ್ಡ್ಹುಡ್ ಲೈಫ್ನ ನೆನೆಸ್ಕೊಂಡ್ರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನಮಗೆ ಗೌರಿ ಹಬ್ಬ ಅಂದರೆ ಹೊಸ ಬಟ್ಟೆ ಹಾಕ್ಕೊಳ್ಳೋದು, ಹೂ ಮುಡ್ಕೊಳ್ಳೋದು, ಆಟ ಆಡೋದು, ಈ ಥರ ಇರ್ತಾ ಇತ್ತು ಲೈಫು. ಬಟ್ ಇವಾಗ ತುಂಬ ಡಿಫ್ರೆಂಟ್ ಆಗಿದೆ. ಸೊ ಅದ್ರ ಪ್ರಕಾರ ನಾವು ಅಪ್ಡೇಟ್ ಆಗಬೇಕು. ಸೊ ನಾನು ಇವಾಗ ಚಕ್ಲಿ ಎಲ್ಲ ಹಾಕ್ಕೊಳ್ಳೋಕ್ಕೆ, ಫ್ರೈ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾವೇನು ಅಂದ್ಕೊಂಡಿದ್ವಿ ಅಂದರೆ ಅಡುಗೆ ಮಾಡೋಕ್ಕಿಂತ ಮುಂಚೆ ಇದೆಲ್ಲ ಫ್ರೈ ಮಾಡಿ ಇಟ್ಬಿಟ್ರೆ ನೆಕ್ಸ್ಟ್ ನಾವು ಅಡುಗೆ ಊಟ ಮಾಡಿಕೊಂಡು ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಬೋದು ಅಂತ ತಿಳ್ಕೊಂಡು ಫಸ್ಟ್ ಚಕ್ಲಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಬಟ್ ಅಮ್ಮ ಜಾಸ್ತಿ ಪ್ರಿಪೇರ್ ಮಾಡಿಬಿಟ್ಟಿತ್ತು ಹಿಟ್ಟು, ಅದರಿಂದ ನಮಗೆ ಸ್ವಲ್ಪ 8 ಓ ಕ್ಲಾಕ್ ಆಯಿತು. ಇವಾಗ ಅವ್ರ ಮೊಮ್ಮಗಳು ತಾತ ಆಡ್ತಾ ಇರೋ ವಿಡಿಯೋ ಹಾಕಿದ್ದೀನಿ ನೋಡಿ.
ಅಲ್ಲಿ ಹೋದ ನಿಮ್ಮ ಅಜ್ಜಿ ಎತ್ಕೊಂಡು, ನೀನ್ ಅಲ್ಲ ಹಾಕಿದ್ರೆ ನನ್ ಕೊಡು ಅಂದ್ರ ನಿಮ್ಮ ಅಜ್ಜಿ ಎತ್ಕೊ ಹೋಯ್ತು ಕುಮಾರ್ ಮಮ್ಮಿ.
ಏನಪ್ಪ? ಏ, ಬ್ಯಾರೆ ಎತ್ಕೊಂಬಂದಾರ ಆತ್ಮಿಂದ ಅವ್ರ ತಾತನ್ ಕೊಡಕ್ ಮಡ್ಗಿದ್ನ ದುಡ್ಡು ಅಯ್ಯೋ ಇಲ್ಲ ಕಕ್ಕಲ್ಲ.
ಮಾತಾಡ್ಸ್ಬೇಡ. ಮಕ್ಕಳು.
<laughs> ಎಲ್ಲ ಮಕ್ಳಿಗೂ ಅಜ್ಜಿ ಮನೆ ಅಂದರೆ ತುಂಬ ಆಸೆ ಅಲ್ವಾ? ಸೇಮ್ ಆರೋಹಿನೂ ಹಾಗೇನೆ. ನಾವು ಎಲ್ಲ ಮುಗ್ಸಾದ್ಮೇಲೆ ಫಸ್ಟು ತೋರಣ ಕಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬ್ಯಾಕ್ ಡೋರ್ಗೆ ಎಲ್ಲ ಕಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ವಿ. ಫಸ್ಟೇ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಿ. ಅದಾದಮೇಲೆ ಫಸ್ಟು ಬ್ಯಾಕ್ ಡೋರಿಗೆ ಹಾಕಿ ಅದಾದಮೇಲೆ ಒಳಗಡೆ ದೇವ್ರ ಮನೆಗೆ ಹಾಕೋಣ ಅಂತ ಅಂದ್ಕೊಂಡ್ವಿ. ತುಂಬ ಚೆನ್ನಾಗಿ ಹತ್ತತ್ರಕ್ಕೆ ಹಾಕಿದ್ಲು. ಇವಾಗ ಮಾವಿನ ಎಲೆ ಎಲ್ಲ ಹಾಕಿದ್ರೇನೆ ಹಬ್ಬಕ್ಕೆ ಒಂಥರ ತುಂಬ ಚೆನ್ನಾಗಿ ಕಾಣುತ್ತೆ ಮನೆ ಕಳೆಕಳೆಯಾಗಿ. ಸೊ ಇದು ನಾವು ದೇವ್ರ ಮನೆಗೂ ಹಾಕಿ ಅದಾದ್ಮೇಲೆ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ. ಯಾವುದೇ ಹಬ್ಬ ಪೂರ್ಣ ಆಗೋದು ಈ ಥರ ಹಾಕಿದ್ಮೇಲೆನೆ.
ಅಮ್ಮ, ಚಕ್ಲಿ ಮಾಡಿದ್ದಲ್ಲಮ್ಮ, ಅದು ಚೆನ್ನಾಗಿತ್ತಲ್ಲಮ್ಮ.
ಹ್ಞೂ, ಏನು?
ಅದು ಹೆಂಗೆ ಮಾಡಿದೆ ಅಂತ ಕ್ವಿಕ್ಕಾಗಿ ಹೇಳ್ಬಿಡಮ್ಮ. ಏನೇನು ಹಾಕ್ದೆ ಅಂತ ಹೇಳಿದ್ರೆ ಸೊ ಕೇಳಿದ್ರು ಅದಕ್ಕೆ ಅಲ್ಲೇ ಆನ್ಸರ್ ಸಿಕ್ಬಿಡುತ್ತೆ.
2 ಲೋಟ ಅಕ್ಕಿ ಹಿಟ್ಟು.
ಹಾಂ, ಅಕ್ಕಿ ಹಿಟ್ಟು ನೆನ್ಸೇನಾದರೂ ಇಡಬೇಕಾ?
ಒಂದು
ಅಕ್ಕಿನ ನೆನ್ಸಿ?
ಇಲ್ಲ, ಅಕ್ಕಿ ಹಿಟ್ಟು ತೊಳೆದು ಇಟ್ಕೊಂಡಿದ್ನಲ್ಲ, ತೊಳೆದು ಮಿಲ್ ಮಾಡಿಸಿದ್ನಲ್ಲ, ಅದನ್ನೇ 2 ಲೋಟ ಅಕ್ಕಿ ಹಿಟ್ಟು,
ಹಾಂ. ಓಕೆ, ಹ್ಞೂ.
1 ಲೋಟ ಹುರ್ಗಡ್ಲೆ, ಒಂದು ಚಿಕ್ಕ ಲೋಟಲ್ಲಿ ಉದ್ದಿನಬೇಳೆ.
ಹಾಂ. ಇಷ್ಟನ್ನ ಪೌಡರ್ ನಾವೇ ಮಿಕ್ಸಿಲೇ ಮಾಡ್ಕೋಬೋದಾ?
ಇಲ್ಲ ಇಲ್ಲ, ಮಿಲ್ಲಲ್ಲಿ ಮಾಡಿಸಿಟ್ಟಿದ್ದು ಅಕ್ಕಿ ಹಿಟ್ಟು ಬಿಸಿ ಮಾಡಿಕೊಂಡು ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಂಡು ಅದನ್ನು ಉದ್ದಿನಬೇಳೆ ಬೇಯಿಸ್ಕೊಂಡು
ಹಾಂ. ಹಾಂ. ಹಾಂ.
ರುಬ್ಕೊಂಡು ಹಿಟ್ಟು ಅಕ್ಕಿ ಹಿಟ್ಟು ಮಾಡಿ, ಇದು ಚಕ್ಲಿ ಹಿಟ್ಟು ಮಾಡಿ ಕಲಿಸ್ಕೊಂಡಿದ್ದು.
ಖಾರಕ್ಕೆ?
ಖಾರಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ.
ಹಾಂ, ಓಕೆ. ಅಷ್ಟು ಹಾಕಿ ಕಲಿಸ್ಕೊಳ್ಳೋದಷ್ಟೇನಾ?
ಹ್ಞೂ.
ಸರಿ.
Ganpati Bappa Morya, Ganpati Bappa Govinda, Ganpati
no Moriya.
Ganpati Bappa Govinda, Ganpati Bappa Govinda, Ganpati Bappa Govinda.
ಮಕ್ಕಳು ಏನು ಮಾತಾಡಿದ್ರು ತುಂಬ ಚೆಂದ ಅಂತಲೇ ಅನ್ನಿಸ್ತಾ ಇರುತ್ತೆ. ಸೊ ಅದಾದಮೇಲೆ ಅಮ್ಮ ಉಪ್ಪಿಟ್ಟು ಮಾಡಿದರು ಊಟಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಕುತ್ಕೊಂಡೆಲ್ಲ ಮಾತಾಡ್ತಾ ಇದ್ವಿ. Because ನಾನು 2 ಮಂತ್ಸ್ ಆಗಿತ್ತು ಮನೆಗೆ ಬಂದು, ಅತ್ತೆಗೆ ಹುಷಾರಿರ್ಲಿಲ್ಲ ಅದಕ್ಕೆ. ಸೊ ಯಾವಾಗಲೂ ಅಷ್ಟೇ ನಾವು ಜೊತೆ ಕೂತ್ಕೊಂಡು ಊಟ ಮಾಡೋದು. Because ಆ ಟೈಮ್ ತುಂಬ ಪ್ರೀಶಿಯಸ್ ಆಗಿರುತ್ತೆ. ನಾವು ಕೂತು ಒಂದೆರಡು ಒಳ್ಳೆ ಮಾತನ್ನು ಮಾತಾಡ್ಬೋದು. ಸೊ ನಂಗೆ ಈ ಥರ ಎಲ್ಲರೂ ಜೊತೆಗೆ ಕೂತ್ಕೊಂಡು ಊಟ ಮಾಡೋದಂದರೆ ತುಂಬ ಖುಷಿ ಆಗುತ್ತೆ. Because ಚೈಲ್ಡ್ಹುಡ್ಡಲ್ಲಿ ಆ ಥರ ಇದ್ದಿದ್ದು ಇವಾಗ ನಾವು ಸಿಗೋದೇ ಇಲ್ಲ. ಸೊ ಇವಾಗ ಕುತ್ಕೊಂಡು ಒಂದೆರಡು ಮಾತು ಒಳ್ಳೆ ಮಾತಾಡಿದ್ರೆ ನಮಗೂ ತುಂಬಾ ಖುಷಿ ಆಗುತ್ತೆ. ಊಟ ಮಾಡಿ ಮುಗಿಸಿದ ತಕ್ಷಣ I think 9:30, 9:45 ಆಗಿತ್ತು. ಅದಾದಮೇಲೆ ಈಚೆ ಬಂದು ತುಳಸಿ ಕಟ್ಟೆ ಕ್ಲೀನ್ ಮಾಡಿ ನಾನು ಮತ್ತು ಫ್ರಂಟ್ ಏನಿದೆ ಅದೆಲ್ಲ ಕ್ಲೀನ್ ಮಾಡಿಕೊಟ್ಟೆ. ಅದಾದಮೇಲೆ ಅಮ್ಮ ರಂಗೋಲಿ ಬಿಡ್ತೀನಿ ಅಂತ ಹೇಳಿದ್ರು. Because ಇದು ಇವಾಗಲೇ ಕ್ಲೀನ್ ಮಾಡಿಬಿಟ್ರೆ ಮಲ್ಕೊಂಡ್ರು ಅದು ಚೆನ್ನಾಗಿ ಆರುತ್ತೆ. ಆ್ಯಂಡ್ ನಮ್ಮಮ್ಮ ತುಂಬ ಚೆನ್ನಾಗಿ ರಂಗೋಲಿ ಬಿಡಿಸ್ತಾರೆ. ಆ್ಯಂಡ್ ಅವರು she is very intelligent. ನಾನೇನಾದರೂ ಕಲ್ತಿದ್ದೀನಿ ಅಂದರೆ ಅದು ನಮ್ಮಮ್ಮನಿಂದನೇ. ಅವ್ರೇನಂದರೆ ಎಲ್ಲದನ್ನು ಅಷ್ಟೇ ತುಂಬ ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಬೇಗ ರೂಢಿ ಮಾಡ್ಕೊಂಡ್ಬಿಡ್ತಾರೆ.
ಸೊ ರಂಗೋಲಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ. ಅದಾದಮೇಲೆ ಸ್ನೇಹ ನೈಲ್ ಪಾಲಿಶ್ ಹಾಕೊಡ್ತೀನಿ ಬಾ ಅಂತ ಹೇಳ್ಬಿಟ್ಟು ನೈಲ್ ಪಾಲಿಶ್ ಹಾಕೊಡ್ತಿದ್ದಾಳೆ. ಯಾಕಂದರೆ ನನಗೆ ಹಾಕೊಬೇಕಂದ್ರೆ ನನಗೆ ಕಾಲು.
ಎತ್ಕೊ ಬಾ ಬೋಲ್ ಬಾ ಇದಕ್ಕೆ ಚೆಲ್ಲು ಪಡ್ಸು ಎಡಪ್ಯಾನು
ರೈಸ್ನ ಮಲ್ಕೊಲ್ಲ. ಅಯ್ಯೋ, ಒಂಚೂರು ಜಾಸ್ತಿ.
ತಕ ಬಾ. ಬೋಲ್ಗೆ ನೀರು ಹಾಕೊಂಡು.
ಇದಾಕೊಂಡ್ಬಂದ್ಬಿಡು ಸ್ಕರ್ಟು.
ಫಸ್ಟು ಕತ್ರಿ ತತ್ತ ಇನ್ನೊಂದು.
ಅದಾದಮೇಲೆ ನಾವು ಬಾಗ್ನ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಾನು ಮದುವೆ ಆದಾಗ್ಲಿಂದ 5 ಇಯರ್ಸ್ವರೆಗೆ ಬಾಗ್ನ ಕಟ್ಟಬೇಕು ಅಂತ ಹೇಳಿದ್ದು ನಮ್ಮ ಮಮ್ಮಿ ಮತ್ತು ಅತ್ತೆ. ಸೊ 1 ಇಯರ್ ಗ್ಯಾಪ್ ಆಯಿತು, because ನಾನು ಅವಾಗ ಪ್ರೆಗ್ನೆಂಟ್ ಆಗಿದ್ದೆ. ಪ್ರೆಗ್ನೆಂಟ್ ಆಗಿದ್ದಾಗ ಕೊಡಬಾರ್ದು ಅಂತ. So this is fourth or fifth year. ಅದಾದಮೇಲೆ ನಾನು ಎರಡು ಕಟ್ಕೋತೀನಿ, ತಾಯಿ ಬಾಗ್ನ ಮತ್ತು ಗೌರಿ ಬಾಗ್ನ ಅಂತ ಹೇಳ್ಬಿಟ್ಟು. ಸೊ ಇಷ್ಟು ದಿನ ನಾನು ಫಸ್ಟ್ ವರ್ಷ ಮಾತ್ರ ಅಮ್ಮನ ಮನೇಲಿ ಕಟ್ಟಿದೆ, ಅದಾದಮೇಲೆ ಹಸ್ಬೆಂಡ್ ಮನೇಲಿ ಕಟ್ತಾ ಇದ್ದಿದ್ದು. ಅತ್ತೆಗೆ ಹುಷಾರಿರ್ಲಿಲ್ಲ ಕಾರಣಕ್ಕೆ ಈ ಸರಿ ಅಮ್ಮನ ಮನೆಗೆ ಬಂದು ಕಟ್ತಾ ಇದ್ದೀನಿ. ಅಂದರೆ ಇದು ಒಂಥರ ನನಗೆ ತುಂಬ ಇಷ್ಟ ಆಗುತ್ತೆ ಎಲ್ಲ ಪ್ರಿಪ್ರೇಷನ್ ಮಾಡೋದು ಎಲ್ಲ. ಬಟ್ ತುಂಬ ಟೈಮ್ ತೊಗೊಳ್ತು ಎಲ್ಲದಕ್ಕೂ ಸೆಗ್ರಿಗೇಟ್ ಮಾಡಿ ಹಾಕಿ ಎಲ್ಲ ಮಾಡೋವರೆಗೆ ನಮಗೆ ಆಲ್ಮೋಸ್ಟ್ 1, 1:30 ಆಗೋಯ್ತು ಮಿಡ್ ನೈಟ್. ಸೊ ಬಟ್ ನಾವು ಇಷ್ಟಪಟ್ಕೊಂಡೇ ಮಾಡಿದ್ವಿ, ಯಾಕಂದರೆ ನಾನು, ಮಮ್ಮಿ, ಸ್ನೇಹ ಎಲ್ಲ ಸೇರಿಕೊಂಡು ಮಾತಾಡಿಕೊಂಡು, ಮತ್ತು ನಾನು ಕೇಳ್ತಾ ಇದ್ದೆ ಯಾಕೆ ಬಾಗ್ನ ಕಟ್ತಾರೆ, ಏನು ವಿಶೇಷತೆ, ಯಾಕೆ ಗೌರಿ ಬಾಗ್ನ ಕಟ್ಟಬೇಕು ಅಂತ ಅಮ್ಮ ಹೇಳ್ತಾ ಇದ್ರು. ಗೌರಿ ಬಾಗ್ನ ಅಂತ ಹೇಳಿದ್ರೆ ಏನು ಅಂದರೆ ಧಾನ್ಯಗಳು ಮತ್ತು ಫಲ ಮತ್ತು ಕಾಸು ಎಲ್ಲನೂ ಇನ್ನೊಂದು ಮುತ್ತೈದೆಗೆ ಕೊಟ್ಟರೆ ನಮ್ಮ ಮುತ್ತೈದೆ ಸ್ಥಾನ ತುಂಬ ಚೆನ್ನಾಗಿರುತ್ತೆ. 100 ಕಾಲ ಮೀನ್ಸ್ ನಮಗೆ ಇದೇ ಥರ ಮುತ್ತೈದೆ ಭಾಗ್ಯ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಬಾಗಿನ ಅನ್ನೋದು ಕೊಡ್ತಾರೆ. ಆ್ಯಂಡ್ ಗೌರಿ ಅನ್ನೋದು ಒಂದು ಪಾರ್ವತಿ ಸಮಾನ ಆಗಿರ್ತಾರೆ ಅಲ್ವಾ? ಸೊ ಅದಕ್ಕೆ ಅದನ್ನ ಶ್ರದ್ಧೆ ನಿಷ್ಠೆಯಿಂದ ಮಾಡಬೇಕು. ಸೊ ಫಸ್ಟ್ ಏನು ಮಾಡಿದ್ವಿ ಅಂದರೆ ನಾವು ಮೊರ ಎಲ್ಲ ತಗೊಂಡು ಅದಾದಮೇಲೆ ಅದಕ್ಕೆ ವೀಳ್ಯದೆಲೆ ಮತ್ತು ಬಾಳೆ ಎಲ್ಲ ಎಲ್ಲ ಹಾಕಿ ಎಲ್ಲನೂ ಕೂಡ ಸ್ಟಾರ್ಟ್ ಮಾಡ್ಕೊಂಡ್ವಿ ಹಾಕೋಕ್ಕೆ. 5 ಥರ ಧಾನ್ಯಗಳು ಹಾಕಿದ್ವಿ, 5 ಥರ ಫಲ ಹಾಕಿದ್ವಿ ಆ್ಯಂಡ್ ಕಾಯಿ, ರವಕೆ ಬಟ್ಟೆ ಆ್ಯಂಡ್ ಗಂಧದ ಕಡ್ಡಿ, ಇಷ್ಟು ಬೆಲ್ಲ, ಇಷ್ಟು ಹಾಕಿದ್ವಿ. ಸೊ ಎಲ್ಲನೂ ಮಾಡಿ ಅದಾದಮೇಲೆ ಮೊರ ಮುಚ್ಚಿ ಅದಕ್ಕೆ ಹಸಿ ನೂಲು ಹಾಕಿ ಮೇಲೆ ಕೂಡ ಅರಿಶಿನ ಕುಂಕುಮನ ಇಟ್ವಿ. So it's take around 2 hours ನಮಗೆ ಟೈಮ್ ತಗೋತು. Sorry if anything I missed it or ನಾನೇನಾದರೂ ತಪ್ಪಾಗಿ ಹೇಳಿದರೆ, because ನಾನು ಇನ್ನೂ ಕಲಿತಾ ಇದ್ದೀನಿ, ನಿಮಗೂ ಗೊತ್ತಿರುತ್ತೆ. ನೀವೇನಾದರೂ ಆ್ಯಡ್ ಮಾಡಬೇಕು ಅಂತ ಇದ್ದರೆ ನೀವು ನನಗೆ ಕಮೆಂಟ್ ಮುಖಾಂತರ ಕೂಡ ತಿಳಿಸ್ಬೋದು. ಸೊ ಮೇಲೇನೂ ಕೂಡ ಇದೇ ಥರ ಅರಿಶಿನ ಹಾಕಿ ಅದಕ್ಕೆ ಅಲ್ಬತ್ತಿ ಗೆಜ್ಬತ್ತಿನ ಹಾಕಿ ಅದನ್ನು ಎತ್ತಿಟ್ಟರೆ ಬೆಳಗ್ಗೆ ಕೆದ್ದು ನಾವು ಕೊಡ್ಬೋದು ಅಂತ ಅಂದ್ಬಿಟ್ಟು ನೈಟೇ ಮಾಡ್ಕೊಬಿಟ್ವಿ. ಆ್ಯಕ್ಚುಲಿ ಇದು ನಾವು 12 ಮೇಲೆ ಮಾಡಿದ್ರಿಂದ ಅವತ್ತೇ ಅಂತಲೇ ಕನ್ಸಿಡರ್ ಆಗುತ್ತೆ. ಯಾಕಂದರೆ ಇದನ್ನೆಲ್ಲ ಮಾರ್ನಿಂಗ್ ಮಾಡ್ಕೋತೀವಿ ಅಂದರೆ ನಮಗೆ ಗೌರಿ ಕೂರ್ಸೋದಕ್ಕೆ ಟೈಮ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವು ಆಗಲೇ ಮುಗಿಸ್ಕೊಬಿಟ್ವಿ. ಟೈಮ್ ನೋಡಿ ಆಲ್ರೆಡಿ 12 ಕ್ರಾಸ್ ಆಗಿಬಿಟ್ಟಿತ್ತು. ಸೊ ಇದೆಲ್ಲ ಮಾಡಿಬಿಟ್ಟು ಎತ್ತಿಟ್ಬಿಟ್ಟು ನಾವು ಕೂಡ ಮಲ್ಕೊಳ್ಳೋಣ, because ನಾಳೆಗೆ ಮಿಕ್ಕಿದ ಕೆಲಸನ ಮಾಡ್ಕೊಬೋದು. ಯಾಕಂದರೆ ನಮ್ಮ ಮಮ್ಮಿ ಮನೆಯ ಸಂಪ್ರದಾಯ ಏನು ಅಂತಂದರೆ ನಮ್ಮ ಮನೆಯಲ್ಲಿ, ಸೊ ನಮ್ಮ ತಂದೆ ಮನೆಯಲ್ಲೇ ಗೌರಿನ ಕೂರಿಸ್ಬೇಕು ಅಂತ ಇದೆ. ಸೊ ಅದಕ್ಕೋಸ್ಕರ ನಾವು ಅಲ್ಲೇನೆ ಕೂರ್ಸೋದು. ನಾನು ನಿಮಗೆ ಇಲ್ಲಿ ನಾವೇನೇನು ಹಾಕಿದ್ದೀವಿ ಅಂತ ಒಂದು ತೋರಿಸಿದ್ದೀನಿ. ಸೊ ಇದು ಯಾರಿಗಾದ್ರೂ ಯೂಸ್ಫುಲ್ ಆಗ್ಬೋದು, ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ. If anything ಏನಾದರೂ ಆ್ಯಡ್ ಮಾಡಬೇಕಂದ್ರೆ ಕಮೆಂಟ್ ಮುಖಾಂತರ ತಿಳಿಸಿ, ಅಥವಾ ಏನಾದರೂ ಮಿಸ್ಟೇಕ್ ಆಗಿ ಆ್ಯಡ್ ಆಗಿ ಅದು ತಪ್ಪಾಗಿದ್ದರೆ ಅದನ್ನು ಕೂಡ ತಿಳಿಸಿ, ನಾವು ಕೂಡ ತಿದ್ಕೋಬೋದು. ಸೊ ಇಲ್ಲಿ ಏನೇನು ಹಾಕಿದ್ದೀವಿ ಅಂತ ಗೊತ್ತಾಗುತ್ತೆ, ಯಾರಾದರೂ ಗೊತ್ತಿಲ್ಲದೆ ಇದ್ದವರು ಕೂಡ ಇದನ್ನು ನೋಡಿ ತಿಳ್ಕೊಬೋದು. ಸೊ ಇದೇ ಥರ ನಾನು ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಏನಾದರೂ ಕಂಟೆಂಟ್ ಬೇಕು ಅಂದರೂ ಕೂಡ ನೀವು ನನಗೆ DM ಮಾಡ್ಬೋದು. ಇಲ್ಲಿಗೆ ನಾನು ಈ ವ್ಲಾಗ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವ್ಲಾಗು ನಾನು ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹಾಕ್ತಿರ್ತೀವಿ. So until then please like, share, comment and subscribe my YouTube channel.